ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಮೀಕ್ಷಾ ಆರ್ ನಾಯಕ್. ನಾನು ಶ್ರೀ ಗುರುಜಿ ಇಂಟರ್ನ್ಯಾಷನಲ್ ಸ್ಕೂಲ್, ಹೊಸನಗರ, ಈ ಸ್ಕೂಲಲ್ಲಿ ಆ, ಓದ್ತಾ ಇದ್ದೇನೆ. ಇವತ್ತು ಎಸ್ ಎಲ್ ಸಿಯ ಫಲಿತಾಂಶ ಹೊರಬಿದ್ದಿದೆ. ನನಗೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತು ತೆಗೆದು ತುಂಬ ಖುಷಿಯಾಗ್ತಿದೆ. ಆ, ಹಾಗೆ ಆ, ತಾಲೂಕಿಗೆ ಪ್ರಥಮ, ಹಾಗೆ ರಾಜ್ಯಕ್ಕೆ ಆರನೇ ಸ್ಥಾನ ಪಡೆದು ಕೂಡ ತುಂಬ ಖುಷಿಯಾಗ್ತಾ ಇದೆ. ಆ, ಈ ಸಾಧನೆಗೆ ನನಗೆ ಸಹಕಾರ ನೀಡಿದಂತಹ ಶಾ ಶಾಲೆಯ ಶಿಕ್ಷಕರ ವೃಂದ, ಹಾಗೆ ಆ, ಎಲ್ಲರೇ ಎಲ್ಲ ಸಿಬ್ಬಂದಿಗೆ ಸಿಬ್ಬಂದಿಗಳಿಗೆ, ಹಾಗೆ ಅಧ್ಯಕ್ಷರಿಗೆ, ಹಾಗೆ ಮೊದಲನೇದಾಗಿ ನನ್ನ ತಂದೆ ತಾಯಿಗೆ ಆ, ಕೃತಜ್ಞತೆಯನ್ನು ಹೇಳ್ತೀನಿ. ನಾನು ಮೊದಲನೇದಾಗಿ ಬೆಳಗ್ಗೆ ಆ, ಬೇಗ ಐದು ಗಂಟೆಗೆ ಎದ್ದು ಆ, ನಮ್ಮ ಕ್ಲಾಸ್ನಲ್ಲಿ ಮಾಡಿದಂತಹ ಪಾಠಗಳನ್ನು ರೀಕಾಲ್ ಮಾಡ್ತಾ ಇದ್ದೆ. ಹಾಗೆ ನಮ್ಮ ಸ್ಕೂಲಲ್ಲಿ ಸಮೇತ ಸ್ಪೆಷಲ್ ಕ್ಲಾಸ್ ಮಾಡ್ತಾ ಇದ್ರು. ಇದರಿಂದ ನಮಗೆ ತುಂಬ ಹೆಲ್ಪ್ ಆಗ್ತಿತ್ತು. ನಮ್ಗೆ ಏನೇ ಡೌಟ್ಸ್ ಬಂದರೂ ಸಹ ಟೀಚರ್ಸಿಗೆ ಅಲ್ಲೇ ಕೇಳಿ ಅಲ್ಲೇ ಆ, ಪರಿಹಾರ ಮಾಡ್ಕೊಳ್ತಾ ಇದ್ವಿ. ನಮ್ಮ ಟೀಚರ್ಸ್ ಸಮೇತ ತುಂಬ ಹೆಲ್ಪ್ ಮಾಡಿದ್ದಾರೆ. ಹಾಗೆ ನಮ್ಮ ಮನೆಗೆ ಬಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡ್ತಾ ಇದ್ದೆ. ಅದರಲ್ಲಿ ಹೆಚ್ಚಾಗಿ ಮ್ಯಾಥ್ಸ್ನ ಸಾಲ್ವ್ ಮಾಡ್ತಾ ಇದ್ದೆ. ಹಾಗೆ ಆ, ಬೇರೆ ಬೇರೆ ಡಿಸ್ಟಿಕ್ಕು, ತಾಲೂಕಿಂದೆಲ್ಲ ಕ್ವಶನ್ ಪೇಪರ್ ತರಿಸ್ಕೊಂಡು ಸಾಲ್ವ್ ಮಾಡ್ತಾ ಇದ್ದೆ. ನನ್ನ ತಂದೆ ಸಮೇತ ನನಗೆ ಮ್ಯಾಥ್ಸ್ನ ಕ್ವಶನ್ ಪೇಪರ್ನ ಅವರೇ ಒಂದು ಕ್ವಶನ್ ಪೇಪರ್ ರೆಡಿ ಮಾಡಿ ಸಾಲ್ವ್ ಮಾಡಿಸ್ತಾ ಇದ್ರು. ಇದು ನನಗೆ ತುಂಬ ಹೆಲ್ಪ್ ಆಯಿತು. Thank you.
ನನ್ನ ಮಗಳು ಸಮೀಕ್ಷಾ ನಾಯಕ್ ಶ್ರೀ ಗುರೂಜಿ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಎಸ್ ಎಸ್ ಎಲ್ ಸಿ ಓದ್ತಾ ಇದ್ಲು. ಅವಳು ಈ ಈ ಸಲ ಎಕ್ಸಾಮಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತು ಅಂಕವನ್ನು ಪಡೆದು ತಾಲೂಕಿಗೆ ಪ್ರಥಮ ಹಾಗೂ ಸ್ಟೇಟಿಗೆ ಆರನೇ ರ್ಯಾಂಕ್ ಪಡೆದಿದ್ದಾಳೆ. ಇದು ನಮಗೆಲ್ಲ ತುಂಬ ಖುಷಿ ತಂದಿದೆ. ಕಂಗ್ರಾಟ್ಸ್ ಮಗಳೇ.
ನನ್ನ ಹೆಸರು ರಾಮಚಂದ್ರ. ನನ್ನ ಮಗಳು ಸಮೀಕ್ಷಾ ನಾಯಕ್. ಅವಳು ಈ ಸರಿ ಎಸ್ ಎಸ್ ಎಲ್ ಸಿಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತು ಅಂಕಗಳನ್ನು ಪಡೆದು ನಮ್ಮ ನನಗೆ ಹ- ನಮ್ಮ ಕುಟುಂಬಕ್ಕೆ ಹಾಗೆ ಈ ಶ್ರೀ ಗುರೂಜಿ ಇಂಟರ್ನ್ಯಾಷನಲ್ ಸ್ಕೂಲ್ನ ಆ, ಶಿಕ್ಷಕವೃಂದ ಇರ್ಬೋದು, ಹಾಗೆ ಅಧ್ಯಕ್ಷರು ಅಧ್ಯಕ್ಷರ ಆದಿಯಾಗಿ ಇಡೀ ಸಿಬ್ಬಂದಿ ವರ್ಗಕ್ಕೆ ಕೂಡ ಒಂದು ಹೆಮ್ಮೆಯನ್ನು ತರ್ತಕ್ಕಂಥ ಸಾಧನೆಯನ್ನು ಮಾಡಿದ್ದಾಳೆ. ಅವಳಿಗೆ ಮೊದಲನೇದಾಗಿ ಆ, ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಹಾಗೆ ಈ ಸಾಧನೆ ಮಾಡಲಿಕ್ಕೆ ನಿಜವಾಗ್ಲೂ ಅವಳು ತುಂಬ ಶ್ರಮ ಹಾಕಿದ್ದಾಳೆ. ಯಾವುದೇ ರೀತಿಯ ಸಹಕಾರವನ್ನು, ಟ್ಯೂಷನ್ ಆಗಲಿ ಯಾವುದನ್ನು ಪಡೀದೆ ಅವಳೇ ಬೆಳಿಗ್ಗೆ ನಾಲ್ಕರಿಂದ ಐದು ಗಂಟೆಗೆ ಎದ್ದು ಆ, ಎಲ್ಲ ರೀಕಾಲ್ ಮಾಡಿಕೊಂಡು ಮತ್ತೆ ಪ್ರತಿಯೊಂದು ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತಾ, ಶಾಲೆಯಲ್ಲಿ ಮಾ- ಮಾಡಿರ್ತಕ್ಕಂತಹ ಟ್ಯೂಷನನ್ನು ಇರ್ಬೋದು ಅಥವಾ ಸ್ಪೆಷಲ್ ಕ್ಲಾಸ್ ಇರ್ಬೋದು, ಯಾವುದನ್ನೇ ಕೂಡ ಆ, ಚಾಚು ತಪ್ಪದೆ ಜವಾಬ್ದಾರಿಯುತವಾಗಿ ಅದನ್ನು ತಗೊಂಡು ನಾನು ಫಸ್ಟ್ ಬರಬೇಕು ಅನ್ನೋ ಉದ್ದೇಶದಿಂದನೇ ಓದಿದ್ಲು. ಇವತ್ತು ಅದರಲ್ಲಿ ಅವಳು ಸಕ್ಸಸ್ ಆಗಿದ್ದಾಳೆ. ನಿಜವಾಗ್ಲೂ ನಮಗೆ ಹೆಮ್ಮೆಯಾಗಿದೆ. ಅವಳು ಅವಳನ್ನು ಇನ್ನೂ ಅವಳು ಮುಂದೆ ಮೆಡಿಕಲ್ ಮಾಡಬೇಕನ್ನೋ ಆಸೆಯಿಂದ ಅವಳಿಗೆ ಈಗಾಗಲೇ ಕಾರ್ಕಳದ ಕ್ರಿಯೇಟಿವ್ ಕಾಲೇಜ್ಗೆ ಅಡ್ಮಿಷನ್ ಕೂಡ ಮಾಡಿದ್ದೀವಿ. ಅವಳು ಅದರಲ್ಲೂ ಕೂಡ ಯಶಸ್ವಿಯಾಗಿ ಈ ನಮ್ಮ ಊರಿಗೆ ಒಂದು ಹೆಮ್ಮೆಯನ್ನು ತರಲಿ, ಈ ಗುರೂಜಿ ಇಂಟರ್ನ್ಯಾಷನಲ್ ಸ್ಕೂಲ್ಗೂ ಕೂಡ ಆ, ಕೀರ್ತಿಯನ್ನು ತರಲಿ, ಹಾಗೆ ಈ ರಾಜ್ಯಕ್ಕೆ ಒಂದು ಒಳ್ಳೆಯ ಮಾದರಿ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಅಂದರೆ ಡಾಕ್ಟರಾಗಿ ಬರಲಿ ಅಂತೇಳಿ ಆಶಿಸ್ತೇನೆ. ಧನ್ಯವಾದ.